ತುಮಕೂರಿನಲ್ಲಿ S A foundation and charitable ಟ್ರಸ್ಟ್ನ ನೂತನ ಕಚೇರಿ ಉದ್ಘಾಟನೆ ಅಂಗವಾಗಿ ಅರವತ್ತಕ್ಕೂ ಹೆಚ್ಚು ಬಡ ಜನರಿಗೆ ದಿನಸಿ ವಿತರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ರಾಜೀವ್ ಗಾಂಧಿ ನಗರದ ಹೇಮಾವತಿ ಬ್ಲಾಕ್ನ ಹನ್ನೊಂದನೇ ಕ್ರಾಸ್ನಲ್ಲಿ S A foundation and charitable ಟ್ರಸ್ಟ್ನ ನೂತನ ಕಚೇರಿಯನ್ನು ಉದ್ಘಾಟಿಸಿ ನೆನಪಿನಾರ್ಥವಾಗಿ ಅರವತ್ತಕ್ಕೂ ಹೆಚ್ಚು ಬಡ ಜನರಿಗೆ ಉಚಿತವಾಗಿ ದಿನಸಿಯನ್ನ ವಿತರಣೆ ಮಾಡಲಾಯಿತು. S A foundation and charitable trust ಬಹಳ ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದು, twenty four into seven ambulance ಸೇವೆ ನೀಡಿ ಬಡ ಜನರಿಗೆ ಉಚಿತ ಚಿಕಿತ್ಸೆ, ಉಚಿತ ಶಿಕ್ಷಣವನ್ನು ನೀಡುತ್ತಾ ಬಂದಿದ್ದು, ಮುಂದಿನ ದಿನಗಳಲ್ಲಿ ಮದ್ರೇಸಾ, ಶಾಲೆ ಮತ್ತು ಕಾಲೇಜನ್ನು ತೆರೆದು ಎಲ್ಲ ಸಮುದಾಯದವರಿಗೂ ಉಚಿತ ಶಿಕ್ಷಣವನ್ನು ನೀಡುವ ಉದ್ದೇಶ ಹೊಂದಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಬಾಬಾ, ತುಮಕೂರು ಜಿಲ್ಲಾಸ್ಪತ್ರೆಯ ಡಿಎಸ್ ಅಸ್ಗರ್ ಬೇಗ್, ಕೌನ್ಸಿಲರ್ ಸೈಯದ್ ನಯಾಜ್, ಶಬ್ಬೀರ್ ಪಾಷಾ, ಸೈಯದ್ ಅಸ್ಗರ್, ಸಮಾಜ ಸೇವಕರಾದ ರಾಮಚಂದ್ರ ರಾವ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ S A foundation and charitable ಟ್ರಸ್ಟ್ನ ಪ್ರೆಸಿಡೆಂಟ್ ಸೈಯದ್ ಇರ್ಫಾನ್ ಪಾಷಾ, ಖಜಾಂಚಿ ಮುಬಾರಕ್ ಪಾಷಾ, ವೈಸ್ ಪ್ರೆಸಿಡೆಂಟ್ ತಬರೇಜ್ ಪಾಷಾ, ಪದಾಧಿಕಾರಿಗಳಾದ ರಾಜಿಕ್ ಪಾಷಾ ಎಸ್ ಎ, ಸೈಯದ್ ಸಕ್ಲೈನ್, ಅಲ್ಲಾಬಕ್ಷ್, ಸಿರಾಜ್ ಪಾಷಾ, ವಿಕಾಸ್ C N, Irfan C Kunal, ambulance driver Wasim Pasha ಇನ್ನು ಮುಂತಾದ ಪದಾಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಸ್ ಎ ಫೌಂಡೇಶನ್ ಸುಮಾರು ನಾನು ಒಂದು ಆರು ತಿಂಗಳ ಹಿಂದೆನೂ ಇವರು ಒಂದು ಉದ್ಘಾಟನೆಗೆ ಹೋಗಿದ್ದೆ, ಫ್ರೀ ಆಂಬುಲೆನ್ಸ್ ಮಾಡಿದ್ರು. ಸೊ ಹಂತ ಹಂತದಲ್ಲಿ ಇವರು ನೆಕ್ಸ್ಟ್ ಫ್ರೀ ಆಂಬುಲೆನ್ಸ್ ಮಾಡಿ ಈ ಫುಡ್ ಕಿಟ್ ಮಾಡ್ಕೊಂಡು ದಾನ ಮಾಡ್ತಾ ಇದ್ದಾರೆ. ಇನ್ ಬರೋ ದಿನಗಳಲ್ಲಿ ಇವರು ಎಜುಕೇಶನ್ ಅಂದ್ರೆ school, P U C college, ಮತ್ತೆ ನಾವು ಆರೋಗ್ಯ, ನಾನು ಆರೋಗ್ಯ ಅಧಿಕಾರಿಗಳು ಆಗಿನೂ ನಾವು ಇವರು ಎಸ್ ಎ ಫೌಂಡೇಶನ್ ಮತ್ತೆ ಇವರು ಸಂಘಟಕರು ಏನು ಯುವಕರಿದ್ದಾರೆ, ಒಂದು ಅವ್ರ ಮುಖದಲ್ಲಿ ಒಂದು ಕಳಿಕಳಿ ಇದೆ, ಅದ್ ನೋಡಿದ್ರೆ ನಮ್ಗೆ ಖುಷಿ ಆಗತ್ತೆ. ನಾನು ಈ ವಯಸ್ಸಲ್ಲಿ ಇವ್ರು ಸೇರ್ಬೇಕಾಗತ್ತೆ ಅಂತ. ಯಾಕೆಂದ್ರೆ ಇಷ್ಟು ನಿಷ್ಠೆಯಿಂದ ಒಂದು ಎಸ್ ಎ ಫೌಂಡೇಶನ್ ಅನ್ನು ಒಂದು ಹಂತಕ್ಕೆ ತಂದಿದ್ದಾರೆ. ಇನ್ನು ಮುಂದೆ ಇವರು ಎಜುಕೇಶನ್, ಆರೋಗ್ಯ ಮತ್ತೆ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಈ ಒಂದು ಸಾಮಾಜಿಕ ಸಮಾನತೆ, ಸಾಮಾಜಿಕ ಸವಲತ್ತು, ಸಾಮಾಜಿಕ ಭದ್ರತೆಗೆ ಇವರು ಆ ಬದ್ಧರಾಗಿರ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವರು ನಾನು ಸುಮಾರು ಒಂದು ಆರು ಏಳು ತಿಂಗಳಿಂದ ಇವರು ನನ್ನ ಜೊತೆಯಲ್ಲಿ ಆ ಸಂಪರ್ಕ ಇಟ್ಟಿದ್ದಾರೆ. ನಾನು ಪ್ರತಿಯೊಂದು ಒಳ್ಳೆ ಕಾರ್ಯಕ್ಕೆ ಇವ್ರ ಜೊತೆಯಲ್ಲಿ ಕೈ ಜೋಡಿಸ್ತೀನಿ. ಯಾಕಂದ್ರೆ ನಾನು ಇವತ್ತು ಮೀಟಿಂಗ್ ಇತ್ತು, ಒಂದ್ ಅರ್ಧ ಗಂಟೆ ಬರ್ತೀನಿ ಅಂತ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೆ. ಅದೇ ತರ ಬಂದು ಇವರಿಗೆಲ್ಲ ಪ್ರೋತ್ಸಾಹ ಮಾಡ್ತಾ ಇದೀನಿ. ಯಾಕೆಂದ್ರೆ ಇದು ಎಲ್ಲಾ ಕಡೆ ಆಗ್ಬೇಕು, ಇದು ಒಂದೇ ಬರೇ ಇವರು ಎಸ್ ಎ ಫೌಂಡೇಶನ್ ಅಲ್ಲ, ಇಂತಾದ ಫೌಂಡೇಶನ್ ಬರ್ಬೇಕಾಗುತ್ತೆ. ಬಲಿತ ದಲಿತರು, ದೀನ್ ದಲಿತರು ಮತ್ತೆ ಬಡವರು ಮತ್ತೆ ನಿರ್ಗತಿಕರೇ ಇವರು ಕೈ ಜೋಡಿಸ್ಬೇಕು. ಅದರಿಂದ ನಾನು ಈ ಒಂದು ಸಂಸ್ಥೆ, ಈ ಒಂದು ಎಸ್ ಎ ಫೌಂಡೇಶನ್ ಬರೋ ದಿನಗಳಲ್ಲಿ ಒಂದು ಶ್ರೇಷ್ಠವಾಗಿ, ಬಲಿಷ್ಠವಾಗಿ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ. ಸೊ ಅದೇ ತರ ಇವರು ಒಳ್ಳೆ ಕಾರ್ಯ ಇವ್ರಿಗೆ ಯಾವಾಗ್ಲೂ ಶ್ಲಾಘನೀಯರುತ್ತೆ. ಪ್ಲಸ್ ದೇವರ ಆಶೀರ್ವಾದ, ಜನರ ಆಶೀರ್ವಾದ, ಜನ ಆಶೀರ್ವಾದ ಮಾಡಿದ್ರೆ ತಾನೇ ದೇವರ ಆಶೀರ್ವಾದ ಮಾಡೋದು. ಸೊ ನಮ್ಮಲ್ಲಿ ಹೇಳ್ತಾರೆ ಹುಕುಕುಲ್ ಇಬಾದ್ ಹುಕುಲ್ ಇಮಾನ್ ಹುಕುಕುಲ್ ಹುಕುಲ್ಲ ಹುಕುಲ್ ಇಬಾದ್ ಅಂದ್ರೆ ದೇವರ ಒಂದು ಏನು ಆ ಒಂದು ಹಕ್ಕಿರುತ್ತೆ, ಆ ಮತ್ತೆ ಜನರ ಹಕ್ಕು. ಯಾವಾಗ ಜನರು ಸಂತೋಷವಾಗಿ ಆ ಆ ದೇವರಲ್ಲಿ ಕೇಳ್ಕೊಂತಾರೆ ಆವಾಗ ನಿಜವಾಗ ನಿಮ್ಗೆ ಆಶೀರ್ವಾದ ಸಿಗ್ತದೆ. ಸೊ ಒಂದು ನಿಟ್ಟಿನಲ್ಲಿ ನೀವು ಹೋಗ್ತಾ ಇದ್ದೀರಾ, ದೇವರು ನಿಮ್ಗೆ ಧೈರ್ಯ, ಸ್ಥೈರ್ಯ ಮತ್ತೆ ಆರ್ಥಿಕತೆಯನ್ನು ಬಲಿಷ್ಠ ಆಗಿ ಅಂತ ನಾನು ದೇವರಲ್ಲಿ ಕೇಳ್ಕೊಂಡು, ಒಂದು ಏನು ನಿಮ್ಮ ಆದಾಯ ಒಂದು ಎರಡ್ ಪರ್ಸೆಂಟ್, ಐದ್ ಪರ್ಸೆಂಟ್, ಹತ್ತು ಪರ್ಸೆಂಟ್, ಕೆಲವರು ಐವತ್ ಪರ್ಸೆಂಟ್ ಕೊಡೋರು ಇದ್ದಾರೆ ಇಲ್ಲಿ ನನ್ ಗಮನಕ್ಕೆ ಬಂದಿದೆ. ಇಂಥ ನೀವು ತೊಡಸ್ಕೊಂಡು ಹೋಗಿ ಕೆಲಸ ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ಇದು ಶ್ರೇಷ್ಠ ಕಾರ್ಯ. ನಾರ್ಮಲ್ ಮನುಷ್ಯ, ಸಾಧಾರಣ ಮನುಷ್ಯ ಸಾಧ್ಯನೇ ಇಲ್ಲ. ಸೊ ಹೆಚ್ಚೆಚ್ಚಿನ ಜನ ಒಳ್ಳೆಯವರು ಒಳ್ಳೆಯವರು ಕರ್ಕೊಂಡು ಒಂದ್ ಟೀಮ್ ವರ್ಕ್ ಹೋಗೋಗಿ. ಯಾಕಂದ್ರೆ ಒಂದು ನಾನು ಏನ್ ಹೇಳ್ತೀನಿ ಅಂದ್ರೆ, ಒಂದು ಟೀಮ್ ವರ್ಕ್, ಯಾರು ಎಲ್ಲರೂ ಲೀಡರ್ ಲೀಡ್ರೆ, ಟೀಮ್ ವರ್ಕ್ ಮಾಡಿದ್ರೆ ಎಲ್ಲರೂ ಲೀಡ್ರೆ. ಸೊ ನಾನೇ ದೊಡ್ಡವನು ಆದೇಶ, ಟೀಮ್ ವರ್ಕ್ ಒಂದು ಸಮಾಲೋಚನೆಯಿಂದ, ಒಂದು ಸಂಯೋಜಕೆಯಿಂದ ಈ ಕೆಲಸವನ್ನು ನಿರ್ವಹಿಸಿಕೊಂಡು ಒಳ್ಳೇದಾಗಲಿ ಅಂತ ದೇವರಿಗೆ ಮತ್ತೊಮ್ಮೆ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಎಸ್ ಎ ಫೌಂಡೇಶನ್ ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ನಮ್ಮ ಯುವಕರು ಎಲ್ಲ ಸೇರಿ ಇವತ್ತು ಒಂದು ಓಪನ್ ಮಾಡಿದ್ದಾರೆ. ಒಂದು ಸೈಬರ್ ಅನ್ನೋನು ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಇರಲಿಲ್ಲ. ಅದೂನು ಬಡಪಾಯಿಗಳಿಗೆ ಎಲ್ಲ ಉಚಿತವಾಗಿ ಅವರು ಹುಡುಗರು ಇವತ್ತು ಆಂಬುಲೆನ್ಸ್ ಬಿಟ್ಟಿದ್ದಾರೆ. ಎರಡು ಆಂಬುಲೆನ್ಸ್ ಐತೆ. ಏನನ್ನ ಅಕಸ್ಮಾತ್ ಈಗ ರಂಜಾನ್ ತಿಂಗಳು ಬರ್ತದೆ, ಇಲ್ಲಿ ನೀವು ಏನು ಈಗ ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಈಗ ಆಫೀಸ್ ಓಪನ್ ಮಾಡಿದಾರೋ ಆ ತರ ನಮ್ಮಲ್ಲಿ ಜಕಾತ್ ಕೊಡೋರು, ದಾನ ಕೊಡೋರು ಎಷ್ಟೋ ಜನ ಇರ್ತಾರೆ. ಇಂಥ ಜಾಗದಲ್ಲಿ ನೀವು ತಂದಿ ತಲುಪಿಸಿದ್ರೆ ಅವರು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲಿ ಬಡಪಾಯಿಗಳವರು ಜಕಾತ್ ಹಣ ಎಲ್ಲಿಗೆ ನಿಮ್ಗೆ ತಲುಪ್ಬೇಕೋ ಒಳ್ಳೆ ಜಾಗದಲ್ಲಿ ಕರೆಕ್ಟ್ ಆಗಿ ಕೊಡೋ ಜಾಗದಲ್ಲಿ ಕೊಟ್ರೆ ಅದಕ್ಕೊಂದು ಬಳಕೆ ಆದ್ರೂ ದೇವ್ರ ತಾವ ನಿಮ್ಗೂನು ಒಂದು ಒಳ್ಳೇದನ್ನು ಆಗುತ್ತೆ. ಅದಕ್ಕೆ ಯುವಕರು ನಮ್ಮ ಹುಡುಗರಿಗೆ ನೀವು ನೋಡ್ದಂಗೆ ಅಮ್ಮಮ್ಮ ಅಂದ್ರೆ ಒಂದ್ ಇಪ್ಪತ್ತು ಜನ ಇದ್ರಲ್ಲಿ ಎಲ್ಲ ಭಾಗ್ಯನು ತಗೊಂಡು ಮಾಡ್ತಾವ್ರೆ. ಇವತ್ತು ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ನಾವೂನು ಅಮ್ಮಮ್ಮ ಅಂದ್ರೆ ಒಂದು ಮೂವತ್ತು ವರ್ಷದಿಂದಾನು ಇಲ್ಲಿ ರಾಜೀವ್ ಗಾಂಧಿ ನಗರದಲ್ಲಿ ಈಗೇನ್ ನಮ್ಮ ಶಫ್ ನಮ್ಮ ಗುರುಗಳಾದ ರಾಜಕೀಯದಲ್ಲಿ ನಮ್ಮ ಶಫಿ ಸಾಹೇಬ್ರು ಪರೇಡ್ ಅಲ್ಲಿ ಇದು ರಾಜೀವ್ ಗಾಂಧಿ ನಗರದಲ್ಲಿ ನಾವು ಹಕ್ಕುಪತ್ರಗಳನ್ನು ಕೊಟ್ಟಿದ್ದು. ಅದೇ ಇದ್ರಲ್ಲಿ ಇವತ್ತು ಟೂಡಾಲಿ ಹೋಟೆಲ್ ನಮ್ಮ ಹುಡುಗರು ಒಂದು ಆಫೀಸನ್ನು ಮಾಡಿದ್ದಾರೆ. ಅಕಸ್ಮಾತ್ ನಾವೆಲ್ಲ ಒಂದ್ ಸಹಾಯ ಮಾಡ್ಬೇಕಾದ್ರೆ ಆಫೀಸ್ಗೆ ನೀವು ನಮ್ಮ ತುಮಕೂರು ಏನನ್ನ ಒಂದ್ ಮಾಡ್ಬೇಕಾದ್ರೆ ಒಂದು ಒಂದ್ ಒಳ್ಳೆ ಏರಿಯಾದಲ್ಲಿ ನಾವು ಒಂದ್ ಕೈ ಹಾಕೋರು ಹುಡುಗರು ಎಲ್ಲ ಸೇರಿ ಒಂದು ಬಡವರು ಇರೋ ಜಾಗದಲ್ಲಿ ಐಡೆಂಟಿ ಕಾರ್ಡು, ಒಂದು ಆಧಾರ್ ಕಾರ್ಡು, ಒಂದ್ ಏನನ್ನ ಒಂದು ಡಿ ಎಲ್ ಎಫ್ I L ಮಾಡ್ಬೇಕಾದ್ರೆ ಅವರು ಅಮ್ಮಮ್ಮ ಅಂದ್ರೆ ಆಟೋಗೆ ಒಂದ್ ಇನ್ನೂರು ಮುನ್ನೂರು ರೂಪಾಯಿ ಬೇಕು. ಅವರು ಒಂದು ಉಚಿತವಾಗಿ ಎಲ್ಲ ಒಂದು ಮಾಡ್ತಾವ್ರೆ ಅಂದ್ರೆ ಅದು ಒಂದು ಗ್ರೇಡ್. ಇವತ್ತು ಇವತ್ತು ಕರ್ದಿ ಇವತ್ತು ನಮ್ಗೆ ಎರಡು ಮಾತಾಡಕ್ ಅವಕಾಶ ಮಾಡಿ ಕೊಟ್ಟವ್ರೆ. ಅದ್ರಲ್ಲೂ ನಮ್ಮ ಕೈಯಿಂದ ಏನಾಗುತ್ತೋ, ಯಾಕಂದ್ರೆ ಏನ್ ಸೌಲಭ್ಯ ಆಗುತ್ತೋ ಅದಕ್ಕೂ ನಾವು ಮಾಡ್ತೀವಿ. ಈಗ ನಮ್ ತುಮಕೂರಲ್ಲಿ ಜನದಲ್ಲಿ ಒಂದು ಮನವಿ ಏನಂದ್ರೆ, ಇಂಥ ಜಾಗ ಮಾಡೋರೆ, ಒಂದು ಆಫೀಸನ್ನು ಮಾಡಿದ್ದಾರೆ, ಎಲ್ಲಾರು ನಾವು ನೀವೆಲ್ಲ ಸೇರಿ ಸಾಥ್ ಕೊಡೋಣ ಅಂತ ಹೇಳ್ತಾ ಈ ಟಿವಿ ಮುಖಾಂತರ ನಾನು ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಅಂತ. ಎಸ್ ಎ ಫೌಂಡೇಶನ್ ಮೂರ್ನಾಲ್ಕು ವರ್ಷದಿಂದ ಹಲವಾರು ಕಾರ್ಯಕ್ರಮಗಳು ಕೊಟ್ಟವೆ. ಯಾರಿಗೂ ಜನಕ್ಕೆ ಬಂದಿರಲಿಲ್ಲ, ಮುಂದೆಗಡೆ ಅವರು ತೋರಿಸ್ಕೊಂಡಿರ್ಲಿಲ್ಲ. ಈ ತರ ಕಾರ್ಯಕ್ರಮಗಳು ಕೊಟ್ಟವ್ರೆ, ಬ್ಲಡ್ ಕೊಟ್ಟವ್ರೆ, ರೇಷನ್ ಕೊಟ್ಟವ್ರೆ, ಮತ್ತೆ ಆಂಬುಲೆನ್ಸ್ಗಳು ಕೊಟ್ಟವ್ರೆ. ಯುವಕರು ಸುಮಾರು ಕೆಲಸಗಳು ಮಾಡವ್ರೆ. ಇನ್ನೂವರೆಗೆ ಪಬ್ಲಿಸಿಟಿ ಆಗಿರ್ಲಿಲ್ಲ ಅವರು. ಇಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಹಾಯ ಮಾಡಲಿ ಅಂತ ಹೇಳಿ ತುಮಕೂರು ಆ ಶ್ರೀಮಂತರುಗಳು ಮತ್ತೆ ಆ ದಾನ ಮಾಡೋರು ನಮ್ಮ ನಯಾಜಣ್ಣವ್ರು ಹೇಳಿದ್ರು, ಇವ್ರು ಇಂಥವ್ರಿಗೆ ಸಹಾಯ ಮಾಡಿದ್ರೆ ಇವರು ತಗೊಂಡೋಗಿ ಅವ್ರ ಮನೆಗೆ ತಲುಪಿಸ್ತಾರೆ. ರೇಷನ್ ಇರ್ಲಿ, ಬ್ಲಡ್ ಕೊಡ್ಸೋದಿರ್ಲಿ, ಪ್ರತಿಯೊಂದು ಮಾಡವ್ರೆ. ಮುಂದಿನ ದಿನಗಳಲ್ಲಿ ಈ ಎಸ್ ಎ ಫೌಂಡೇಶನ್ ಬೆಳೀಲಿ ಇನ್ನ ಅಂತೇಳಿ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್ ಎ ಫೌಂಡೇಶನ್ನಿನ ಸಮಸ್ತ ಎಲ್ಲ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಏನ್ ಈ ದಿನ ನೀವು ಕಿಟ್ಗಳು ವಿತರಣೆ ಮಾಡ್ತಾ ಇದ್ರ, ತುಂಬಾ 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 ಶ್ರೇಷ್ಠವಾದ ಕಾರ್ಯ. ಹೀಗೆ ನಿಮ್ಮ ಈ ಕಾರ್ಯಗಳು ಸಾಕಷ್ಟು ಆ ಸೋಷಿಯಲ್ ಮೀಡಿಯಾಗಳಲ್ಲಿ, ಜನಗಳ ಬಾಯಿಗಳಲ್ಲಿ ಸಾಕಷ್ಟು ಜನ ನಿಮ್ಮ ಈ ಒಂದು ಸಂಘದ ಬಗ್ಗೆ, ಎಸ್ ಎ ಫೌಂಡೇಶನ್ ಬಗ್ಗೆ ಸಾಕಷ್ಟು ಒಳ್ಳೆ ಒಪಿನಿಯನ್ ಜನಗಳಿಂದ ಬರ್ತಾ ಇದೆ. ಕಾರಣ ನೀವು ಕೊಡ್ತಾ ಇರೋ ನಿಮ್ಮಲ್ಲೇ ತುಂಬಾ ಕಷ್ಟ ಇಟ್ಕೊಂಡು ನೀವು ಜನಗಳಿಗೆ ಯಾವ ಮಟ್ಟಕ್ಕೆ ನೀವು ಒಂದು ಮಾದರಿ ಅಂದ್ರೆ ಇಡೀ ತುಮಕೂರೇ ಮೆಚ್ಚಬೇಕು, ಆ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ರ. ಎಕ್ಸಾಂಪಲ್ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಆಂಬುಲೆನ್ಸ್ ಸೇವೆ ಇರ್ಬೋದು, ಯಾರ್ದನ ರಕ್ತದ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ ಇಮಿಡಿಯೇಟ್ ಹೋಗಿ ಅವ್ರಿಗೆ ರಕ್ತ ಕೊಡುವಂತದ್ದು ಇರ್ಬೋದು, ನೇತ್ರದಾನ, ಹೀಗೆ ಸಾಕಷ್ಟು ನೀವು ಯಾವುದೇ ಒಂದು ಅಧಿಕಾರದ ಒಂದು ಇದೇ ಇಲ್ದಲೆ ಮತ್ತೆ ಆರ್ಥಿಕವಾಗಿ ಏನು ಸದೃಢ ಇಲ್ದೆ ನಾವು ಕಣ್ಣಾರೆ ಈಗ ನೋಡ್ತಾ ಇದೀವಿ. ನೀವು ನಿಮ್ಮ ಒಂದು ದುಡಿಮೆಯ ಇದರಲ್ಲಿ ಹಣದಲ್ಲಿ ನಂದೊಂದಿಷ್ಟು ಪಾಲು ಸಮಾಜಕ್ಕೆ ಅಂತ ನೀವು ಮುಡುಪಾಗಿಟ್ಟು ಇಂಥ ಉತ್ತಮವಾದ ಕೆಲಸ ನಿಮ್ಮಿಂದ ಆಗ್ತಾ ಇರೋದು ನಿಜವಾಗ್ಲೂ ತುಮಕೂರಿನ ಸಮಸ್ತ ಜನತೆ ನಿಮಗೆ ಧನ್ಯವಾದ ತಿಳಿಸ್ಬೇಕು. ಹಾಗೂ ನನ್ನ ಹೃದಯಪೂರ್ವಕವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ ಮುಂದಿನ ದಿನಗಳಲ್ಲಿ ನಾವು ಸಮೇತ ನಿಮ್ ಜೊತೆ ಇರ್ತೀವಿ. ನಮ್ ಕೈಲಾಗಿದ ಮಟ್ಟಿಗೆ ಸಹಕಾರ ಏನೇ ಇದೆ ನಾವು ನಿಮ್ ಜೊತೆ ಇದ್ದು ಮಾಡ್ತೀವಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ತುಂಬಾ ಎಲ್ಲರಿಗೂ ಇಲ್ಲಿ ಉಪಸ್ಥಿತರಿರುವ ನಮ್ಮ ಡಾಕ್ಟರ್ ಸರ್ ಅವ್ರಿಗಿರ್ಬೋದು, ತುಮಕೂರಿನ ಕಣ್ಣವರು, ಯಾಕಂದ್ರೆ ಆರೋಗ್ಯ ಅಂದ್ರೆ ಆ, ಇವತ್ತು ಮನುಷ್ಯನ ಆರೋಗ್ಯ ಒಂದ್ ಸರಿಗಿಲ್ಲ ಅಂದ್ರೆ ಅವ್ನ ಎಷ್ಟೇ ಕೋಟಿಗಿದ್ರು ಏನು ಉಪಯೋಗ ಇಲ್ಲ. ಅಂತ ಒಂದು ಮಹತ್ ಕಾರ್ಯ ನಮ್ಮ ತುಮಕೂರಿನ ಸರ್ಜನ್ ಆದ ನಮ್ಮ ಅಸ್ಗರ್ ಸಾಬ್ ಅವ್ರಿಗೂ, ತುಂಬ ಡಿ ಎಸ್ ಅಸ್ಗರ್ ಸಾಬ್ ಅವ್ರಿಗೂ ತುಂಬ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.
D S S A foundation ಬಗ್ಗೆ ನಮ್ಮ ಡಿ ಎಸ್ ಸಾಹೇಬರು ಹೇಳೋರೆ, ನನ್ನ ಸ್ನೇಹಿತರಾದ ರಾಮಚಂದ್ರ ಹೇಳೋರೆ. ಇನ್ನೊಂದು ಹೇಳಕ್ ಬಯಸ್ತೀನಿ ನಾನು, ನಮ್ಮ ಮನೆಯಲ್ಲೇನೆ ನಮ್ಮ ಕಷ್ಟ ಇದ್ರೇನೆ ಒಬ್ಬರ ಮನೆಗೆ ಹೋಗಿ ನಾವು ಹೋಗಲ್ಲಿ ನಿಂತ್ಕೊಂಡ್ರೆ ಕಷ್ಟ ಐತೆ ನಮ್ಮ ಮನೆಗೆ ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ, ದೇವ್ರೆ ಕ್ಯಾಕೆ ಆಯ ಜಫರೆ ಅವ್ರೇನೋ ಬಂದೋ ನೋಡೋ ಕೇಳಕ್ಕೆ ಅಂತ ಇಂಥ ಪ್ರಪಂಚದಲ್ಲಿ ನಮ್ಮ ಕಣ್ಣಿಂದ ನಾವು ನೋಡ್ತಾನೆ ಇದ್ದೀವಿ. ಅಂಥದ್ರಲ್ಲಿ ಎಸ್ ಎ ಫೌಂಡೇಶನ್ ಇಂಥ ಉತ್ತಮವಾದ ಕೆಲಸ ಮಾಡೋದಕ್ಕೆ ಇದು ತುಮಕೂರು ಜಿಲ್ಲೆಯ ಒಂದು ಪುಣ್ಯದ ಕ್ಷೇತ್ರ. ಸಿದ್ಧಗಂಗಾ ನಡೆದಾಡುವ ನಡೆದಾಡುವ ದೇವರ ಸ್ವಾಮಿಯ ಅನ್ನದಾಸೋಹ ಕ್ಷೇತ್ರ ಇದು. ಇಂಥ ಪುಣ್ಯದ ತುಮಕೂರು ಕ್ಷೇತ್ರದಲ್ಲಿ ಎಸ್ ಎ ಫೌಂಡೇಶನ್ ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದೆ. ಇದು ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ನಾನು ನೋಡಿದಂಗೆ ಒಂದು ಇಪ್ಪತ್ತು ಇಪ್ಪತ್ತು ಜಿಲ್ಲೆಯಲ್ಲಿ ಎಸ್ ಎ ಫೌಂಡೇಶನ್ ಹೆಸರು ಬರ್ತಾ ಇದೆ. ನಾನು ಶ್ರೀಕಾಂತ್ ಹೇಳಿದ್ದೀನಿ, ಕೇಳಿ ನೋಡಿ ಬೇಕಾದ್ರೆ. ಯಾಕಪ್ಪ ಅಂತ ಹೇಳಿದ್ರೆ ಡಿ ಎಸ್ ಸಾಹೇಬ್ರು ಅವಾಗ ಹೇಳಿದ್ರು, ನಮ್ಮ ಹೃದಯದಲ್ಲಿ ಯಾವಾಗ್ಲೂ ನಮ್ಮ ಹೃದಯನ ನಾವು ನಮ್ಮ ಒಳ್ಳೆತನ ದೇವ್ರು ಕಾಣ್ತಾನೆ, ದೇವ್ರು ಮೆಚ್ಚೋ ಕೆಲಸ ಮಾಡ್ಬೇಕು ನಾವು ಅಲ್ವಾ? ಆ ದೇವ್ರ ದೃಷ್ಟಿನಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಡಿ ಎಸ್ ಸಾಹೇಬ್ರು ಹೇಳ್ದಂಗೆ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೂ ಬಿಟ್ಟಿಲ್ಲ ಈ ಪ್ರಪಂಚ, ಪ್ರಪಂಚ ಯಾರಿಗೂ ಬಿಟ್ಟಿಲ್ಲ. ಒಳ್ಳೆ ಕೆಲಸ ಮಾಡೋವ್ರಿಗೆ ಮಾತ್ರ ಖಾಲಿ ಎಳೆಯೋದು. ಅದೇ ಲಕ್ಷ ತಿಂದು ಅದೇ ಹೂವ ಜೋ ಬೈ ಆಯ್ತು ಹೋಗಪ್ಪ ನಾನು ಮಾಡ್ತೀನಿ ಅಂತ ಹೇಳಿದವ್ರಿಗೆ ಆ ಸನ್ಮಾನ ಮಾಡೋದೇನೋ ಅವ್ರಿಗೆ, ಆ ಎಲ್ಲಾರು ಹೊಗಳ್ತಾರೆ ಅವ್ರಿಗೆ. ಯಾಕಂದ್ರೆ ಮಾತಾಡ್ತಾರೆ ಅವ್ರಿಗೆ ಹಕ್ಕಿ ಬತ್ ಬಂದ್ಬಂತು ಅವ್ರಿಗೆ ಬೆಲೆನೇ ಇಲ್ಲ ಅವ್ರಿಗೆ. ಅದಕ್ಕೆ ಡಿ ಎಸ್ ಸಾಹೇಬ್ ಇಂಥ ಪವಿತ್ರವಾದ ರಂಜಾನ್ ತಿಂಗಳು ಒಂದು ನಾಲ್ಕೈದು ದಿವಸದಲ್ಲಿ ಬರ್ತಾ ಇದೆ. ಅಂತ ಸಮಯದಲ್ಲಿ ಈ ಕಿಟ್ಟನ್ನ ಯಾರು ಅವಶ್ಯಕತೆ ಆಯ್ತು, ಡಿ ಎಸ್ ಸಾಹೇಬ್ ಹೇಳ್ದಂಗೆ ಅವ್ರ ಕರಳು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ದೇವರೇ ಇಂಥ ಟೈಮಲ್ಲಿ ಇಂಥ ಒಂದು ಎಸ್ ಎ ಫೌಂಡೇಶನ್ ಅವರು ಎಲ್ಲರೂ ಸೇರಿ ಇಂಥ ಟೈಮಲ್ಲಿ ನಮಗೆ ಒಂದು ಆಹಾರನ ನಮ್ಮ ಹೊಟ್ಟೆಗೆ ಆ ಒಳ್ಳೆ ಟೈಮಲ್ಲಿ ಕೊಟ್ಟರು ಅಂತ ಹೇಳ್ಬಿಟ್ಟು ಆ ಕರಳಿದೆಯಲ್ಲ ಚುರುಕಡುತ್ತೆ ಅವ್ರಿಗೆ. ಯಾವಾಗ ಆ ಕರಳು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೆ. ಇಷ್ಟು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Foundation charitable trust open ಮಾಡಿದ್ದೀವಿ. ಇದು ಓಪನ್ ಮಾಡಿರೋ ಉದ್ದೇಶ ಏನಂದ್ರೆ, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಕ್ಕೋಸ್ಕರ ಬಡವ್ರಿಗೆ ಬಡವ್ರಿಗೆ ರೇಷನ್ ಕಿಟ್ಟು ಎಲ್ಲ ಕೊಡ್ತಾ ಇದ್ದೀವಿ. ಇದರಿಂದ ನಿಮಗೂ ಆಂಬುಲೆನ್ಸ್ ಫ್ರೀ ಐತೆ.
ಆಂಬುಲೆನ್ಸ್ ಫ್ರೀ ಇದೆ. ಮೇನ್ ಪರ್ಪಸ್ ಎಜುಕೇಶನ್, ಹೆಲ್ತ್, ಆಮೇಲೆ ಆನ್ಲೈನ್ ವೆಬ್ಸೈಟ್ ಎಲ್ಲ ಇದೆ ನಮ್ದು. ಯಾರು ಬೇಕಾದ್ರೂ ನೋಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. Main purpose education education school, college ಇದೆಲ್ಲ ಮಾಡ್ಬೇಕಂತ ಇದೆ. ಎಲ್ಲಾರು ಸೇರಿ ಸಹಕರಿಸಿ ನಾವು ಮುಂದಕ್ಕೆ ಹೋಗ್ತೀವಿ. ಎನ್ ಜಿ ಒ ಮಾಡಿರೋದು ನಾವು. ಎಲ್ಲಾರು ಸೇರಿ ನಮಗೋಸ್ಕರ ಮಾಡಿ, ನಾವು ನಿಮ್ಗೋಸ್ಕರ ನಿಂತೀವಿ. ಏನೇ ಇರ್ಲಿ, ಇಪ್ಪತ್ನಾಲ್ಕು ಗಂಟೆ ಕಾಲ್ ಮಾಡಿ. ಆಫೀಸ್ ನಂಬರ್ ಇದೆ, ಎಲ್ಲ ಇದೆ. Eight zero double eight three zero three seven double five. ಖಂಡಿತ ಟ್ವೆಂಟಿ ಫೋರ್ ಆಂಬುಲೆನ್ಸ್ ಉಚಿತ ಇದೆ.
ಆಂಬುಲೆನ್ಸ್ ಉಚಿತವಾಗಿ.
ಪ್ರತಿಯೊಂದು ನಾವು ಮಾಡ್ತೀವಿ ಹೆಲ್ಪ್. ಎಲ್ಲರೂ ಸೇರಿ ನಮ್ ಜೊತೆ ಕೂಡಿ ನಾವು ನಮ್ ನಿಮ್ ಜೊತೆ ಸಹಕರಿಸ್ತೀವಿ. Four into seven. Rajiv Gandhi Nagar, Mubarak Pasha.
ತಮ್ಮ ಹೆಸರು sir?